ಯಾವ ಹೂವು ಯಾರ ಮುಡಿಗೋ ಭಾಗ ನೂರ ಮೂವತ್ತೊಂಬತ್ತು. ಪ್ರೀತಂ ಬಂದಿದ್ದನ್ನು ನೋಡಿ ರಂಜನ್ ಸಮರ್ಥ್ ಅವನ ಬಳಿ ಬಂದು ಸೆಲ್ಯೂಟ್ ಮಾಡಿ ಕೈಕಟ್ಟಿ ನಿಂತರು. ಪ್ರೀತಂ, ಬಿ ಕೇರ್ಫುಲ್, ನೀವು ತುಂಬ ಎಚ್ಚರದಿಂದ ಇರಬೇಕು, ಯಾರಿಗೂ ಯಾವ ತೊಂದರೆ ಆಗಬಾರ್ದು ಎಂದ. ರಂಜನ್, ಖಂಡಿತ ಜೋಪಾನವಾಗಿ ನೋಡ್ಕೋತೀವಿ, ನೀವು ಯೋಚನೆ ಮಾಡಬೇಡಿ ಎನ್ನುತ್ತಾ ಗೇಟ್ ಕಡೆ ಹೊರಟ. ಅವನನ್ನು ಸಮರ್ಥ್ ಹಿಂಬಾಲಿಸಿದ. ಪ್ರೀತಂ ಮತ್ತು ಸಂಜಯ್ ಮನೆಯೊಳಗೆ ಬಂದರು. ಪ್ರೀತಂ ಎಲ್ಲರನ್ನೂ ಕುರಿತು, ಇದನ್ನ ನಿಮ್ಮ ಮನೆ ಅಂತ ಅನ್ಕೊಳ್ಳಿ, ಯಾವ ಮುಜುಗರ ಬೇಡ. ಗೆಸ್ಟ್ ರೂಮ್ ಸೇರಿ ನಾಲ್ಕು ರೂಮ್ ಇದೆ, ನಿಮಗೆ ಅಡ್ಜಸ್ಟ್ ಆಗುತ್ತೆ ಅನ್ಕೊಂಡಿದ್ದೀನಿ ಎಂದಾಗ ಭೈರವ, ನಮ್ಮಂಥವರಿಗೆ ಸಹಾಯ ಮಾಡ್ತಿದ್ದೀರಾ, ಅದರಲ್ಲಿ ಹಾಗಿರಬೇಕು ಹೀಗಿರಬೇಕು ಅಂತ ಅನ್ಕೊಳ್ಳೋ ಮನಸ್ಥಿತಿಯಲ್ಲಿ ನಾವಿಲ್ಲ. ದಯವಿಟ್ಟು ನೀವು ನಮಗಾಗಿ ಅಷ್ಟು ತಲೆ ಕೆಡಿಸ್ಕೋಬೇಡಿ. ನಿಮ್ಮಿಂದ ಈಗ ಆಗಿರೋ ಉಪಕಾರ ತುಂಬ ದೊಡ್ಡದು. ನಮ್ಮನ್ನು ನಿರಪರಾಧಿಗಳು ಅಂತ ಸಾಬೀತು ಮಾಡಿ, ಅಷ್ಟು ಸಾಕು. ಸಾಯೋವರೆಗೂ ನಾವು ನಿಮಗೆ ಆಗಿರ್ತೀವಿ ಎಂದ. ಅವನ ಮಾತನ್ನು ಸುಮಿತ್ರಾ ಮುಂದುವರಿಸುತ್ತಾ, ನೀವು ನಮಗೆ ಮಾಡ್ತಿರೋ ಸಹಾಯ ತುಂಬ ದೊಡ್ಡದು ಅಂತ ಕೈ ಮುಗಿದಳು. ಪ್ರೀತಂ, ಅಮ್ಮ ನೀವು ದೊಡ್ಡೋರು, ನನಗೆ ಕೈ ಮುಗಿಬಾರ್ದು, ಆಶೀರ್ವಾದ ಮಾಡಬೇಕು. ಭೈರವ್ ಸರ್, ಇದು ನನ್ನ ಕರ್ತವ್ಯ, ಅದಕ್ಕೆ ನೀವು ಋಣ ಅನ್ನೋ ಪದ ಬಳಸಬೇಡಿ, ನನಗೆ ಮುಜುಗರ ಆಗತ್ತೆ. ಸರಿ, ನಿಮ್ಮ ಎಲ್ಲ ಬೇಕು ಬೇಡಗಳನ್ನು ನೀರಜ್ ನೋಡ್ಕೋತಾನೆ, ಯಾವ ಮುಜುಗರ ಇಲ್ಲದೆ ಅವನನ್ನು ಕೇಳಿ. ಜಗನ್ ಇನ್ನು ಯಾವ ವಿಷಯದಲ್ಲಿ ತಡ ಮಾಡಲ್ಲ, ನಾನು ಈಗಲೇ ಕಮಿಷನರ್ನ ಮೀಟ್ ಮಾಡ್ತೀನಿ. ಸಂಜಯ್, ನೀನು ಜನಾರ್ದನ್ನ ಅರೆಸ್ಟ್ ಮಾಡೋಕೆ ರೆಡಿಯಾಗಿರು, ಇವತ್ತೇ ಹೋಗಬೇಕಾಗುತ್ತೋ ಏನೋ, ಈ ವಿಷಯದಲ್ಲಿ ತಡ ಮಾಡೋದು ಬೇಡ ಎಂದವನು ಅಲ್ಲಿ ನಿಲ್ಲದೆ ಹೊರಟ. ಸಂಜಯ್ ಅವನನ್ನು ಹಿಂಬಾಲಿಸಿದ. ಸಂಜಯ್ನನ್ನು ಪೊಲೀಸ್ ಸ್ಟೇಷನ್ ಬಳಿ ಬಿಟ್ಟ ಅವನು ಕಮಿಷನರ್ ಜಗನ್ನಾಥ್ ಅವರನ್ನು ಭೇಟಿ ಮಾಡಲು ತೀರ್ಮಾನ ಮಾಡಿ ಅವರ ಪಿ ಎಗೆ ಕಾಲ್ ಮಾಡಿದ. ಕಾಲ್ ರಿಸೀವ್ ಮಾಡಿದ ಪಿ ಎ ಕಿಶೋರ್ ಪರಿಚಿತ ಧ್ವನಿ ಕೇಳಿ, ಹೇಳಿ ಪ್ರೀತಮ್ ಸರ್, ನನ್ನಿಂದ ಏನಾದರೂ ಕೆಲಸ ಆಗಬೇಕಿತ್ತಾ ಎಂದ ನಗುತ್ತಾ. ಪ್ರೀತಮ್, ಹೌದು ಕಿಶೋರ್, ನಿಮ್ಮಿಂದಾನೇ ಕೆಲಸ ಆಗಬೇಕು, ದೇವರ ದರ್ಶನ ಮಾಡೋಕೆ ಪೂಜಾರಿಗಳ ಅಪ್ಪಣೆ ಬೇಕಲ್ವಾ ಎಂದ. ಆಗ ಕಿಶೋರ್, ಅಯ್ಯೋ ದೊಡ್ಡ ಮಾತು, ನಿಮ್ಮಂಥ ಭಕ್ತರನ್ನ ನಾನು ತಡೆದ್ರೆ ದೇವರು ನನಗೆ ಶಾಪ ಕೊಡ್ತಾರೆ. ಈಗ ನೀವು ಕಾಲ್ ಮಾಡಿದ್ದು ಒಳ್ಳೇದಾಯ್ತು. ಇವತ್ತು ಸರ್ ಮೊಮ್ಮಗಳ ಬರ್ತಡೇ ಇಂದ ಅವರು ಮನೇಲೇ ಇದ್ದಾರೆ, ತಡ ಮಾಡಬೇಡಿ, ಬೇಗ ಬನ್ನಿ ಎಂದು ಕಾಲ್ ಕಟ್ ಮಾಡಿ ಅವಸರದಲ್ಲಿ ಜಗನ್ನಾಥ್ ಬಳಿ ಬಂದವು. Sir, private detective Preetham sir ನಿಮ್ಮನ್ನ ಮೀಟ್ ಮಾಡಬೇಕು ಅಂದರು. ಸಾರಿ ಸರ್, ನಿಮ್ಮ ಪರ್ಮಿಷನ್ ಕೇಳದೆ ಬನ್ನಿ ಎಂದೆ ಎನ್ನುತ್ತಾ ತಲೆ ತಗ್ಗಿಸಿದ. ಜಗನ್ನಾಥ್, ಪ್ರೀತಮ್ ಓಕೆ ಬರಲಿ, ಏನಾದರೂ ಎಮರ್ಜೆನ್ಸಿ ಇದ್ದರೆ ಮಾತ್ರ ಅವನು ನನ್ನನ್ನು ಮೀಟ್ ಮಾಡೋಕ್ಕೆ ಬರೋದು. ಅದಕ್ಕೆ ನೀನು ಯಾಕೆ ಸಾರಿ ಕೇಳ್ತೀಯಾ? ಪರವಾಗಿಲ್ಲ, ಕೆಲವೊಮ್ಮೆ ನೀನು ಓನ್ ಡಿಸಿಷನ್ ತಗೊಳ್ಳೋಕ್ಕೆ ನನ್ನ ಪರ್ಮಿಷನ್ ಇದೆ. ಸರಿ, ಯಾವಾಗ ಬರ್ತಾನೆ ಎಂದು ಅವನ ಕಡೆ ನೋಡಿದ. ಕಿಶೋರ್ ಈಗಲೇ ಬರ್ತೀನಿ ಅಂದ್ರು ಎಂದಿದ್ದನ್ನು ಕೇಳಿ ಜಗನ್ನಾಥ್, ಯಾವ ಕೆಲಸದಲ್ಲೂ ತಡ ಮಾಡೋ ಜಾಯಮಾನ ಅವನದಲ್ಲ, ಬರ್ಲಿ ಬಿಡು, ಏನು ಎಮರ್ಜೆನ್ಸಿ ಇದೆಯೋ ಏನೋ, ಸರಿ ಗೇಟ್ ಬಳಿ ಹೋಗಿ ಕರ್ಕೊಂಡು ಬಾ ಎಂದಿದ್ದನ್ನು ಕೇಳಿ ಕಿಶೋರ್ ಗೇಟ್ ಬಳಿ ಬಂದ. ಅಷ್ಟರಲ್ಲಾಗಲೇ ಪ್ರೀತಮ್ ಬಂದಿದ್ದ. ಅವನನ್ನು ನೋಡಿ ಕಿಶೋರ್ ಆಶ್ಚರ್ಯದಿಂದ, ಸರ್ ಇದೇನಿದು ಇಷ್ಟು ಬೇಗ ಅಂದರೆ ಎಂದಾಗ ಪ್ರೀತಮ್, ಅಂದರೆ ನಾನು ಆಗಲೇ ಬಂದು ಮನೆಯಿಂದ ಸ್ವಲ್ಪ ದೂರ ಕಾರ್ ನಿಲ್ಲಿಸ್ಕೊಂಡು ನಿಂತಿದ್ದೆ, ಆಗ ನಿನಗೆ ಫೋನ್ ಮಾಡಿದ್ದು, ಅಂದಮೇಲೆ ಇಷ್ಟು ಬೇಗ ಬರಲೇಬೇಕಲ್ವಾ ಎಂದಾಗ ಕಿಶೋರ್, ಸರ್ ರಿಯಲಿ ನೀವು ತುಂಬ ಚಾಣಾಕ್ಷ ಎಂದ ಬೆಪ್ಪನಂತೆ ಮುಖ ಮಾಡಿ. ಇಬ್ಬರು ಮಾತನಾಡಿಕೊಂಡೇ ಜಗನ್ನಾಥ್ ಇದ್ದ ರೂಮ್ ಬಳಿ ಬಂದರು. ಕಿಶೋರ್, ಸರಿ ಸರ್ ನೀವು ಒಳಗೆ ಹೋಗಿ ಎಂದವನು ಅಲ್ಲಿಂದ ಹೊರಟು ಹೋದ. ಪ್ರೀತಮ್ ರೂಮ್ ಒಳಗೆ ಬಂದವನು ಜಗನ್ನಾಥ್ಗೆ ಸಲ್ಯೂಟ್ ಮಾಡಿ, ಹೇಗಿದ್ದೀರಾ ಸರ್ ಎಂದ. Jagannath, I am fine, how are you my boy, ಬಾ ಕೂತ್ಕೋ ಎನ್ನುತ್ತಾ ಪ್ರೀತಮ್ನ ಭುಜ ತಟ್ಟಿದ. ಪ್ರೀತಮ್, ನಾನು ಚೆನ್ನಾಗಿದ್ದೀನಿ ಸರ್, ನಿಮ್ಮಿಂದ ಒಂದು ಸಹಾಯ ಆಗಬೇಕಿತ್ತು ಎಂದ. ಆಗ ಜಗನ್ನಾಥ್, ಸಹಾಯನ? ಇದೇನಿದು ಹೊಸ ಮಾತು ಎಂದಾಗ ಪ್ರೀತಮ್ ತಲೆ ತಗ್ಗಿಸಿ, ಸರ್ ಇಷ್ಟು ದಿನ ನಾನು ಕೇಸ್ಗಳನ್ನು ಪ್ರೊಫೆಷನಲ್ ಆಗಿ ಹ್ಯಾಂಡಲ್ ಮಾಡ್ತಿದ್ದೆ, ಆದರೆ ಈ ಕೇಸ್ನ ಪರ್ಸ್ನಲ್ ಆಗಿ ತಗೊಂಡಿದ್ದೀನಿ, ಇದರಲ್ಲಿ ತುಂಬ ಕಾಂಪ್ಲಿಕೇಶನ್ಸ್ ಇದೆ ಎಂದ ಬೇಸರದಲ್ಲಿ. ಮತ್ತೊಮ್ಮೆ ಪ್ರೀತಮ್ನ ಭುಜ ತಟ್ಟಿದ ಜಗನ್ನಾಥ್, ಪ್ರೀತಮ್ ಎಂತೆಂಥ ಕ್ರಿಟಿಕಲ್ ಕೇಸ್ಗಳನ್ನು ನೀನು ಸಾಲ್ವ್ ಮಾಡಿದ್ಯಾ, ಇದಕ್ಕೆ ಯಾಕೆ ಇಷ್ಟು ತಲೆ ಕೆಡಿಸ್ಕೊಂಡಿದ್ಯಾ ಎಂದಾಗ ಪ್ರೀತಮ್, ಸರ್ ಇದರಲ್ಲಿ ಇಬ್ಬರು ನಿರಪರಾಧಿಗಳು ತಪ್ಪು ಮಾಡದೆ ಶಿಕ್ಷೆ ಅನುಭವಿಸುತ್ತಿದ್ದಾರೆ, ಇನ್ನೊಬ್ಬ ತಪ್ಪು ಮಾಡಿದಾಗ ಬಚಾವಾಗಿ ಈಗ ಒಳ್ಳೆ ರೀತಿ ಬದುಕು ಸಾಗಿಸ್ತಿದ್ದಾನೆ, ಅವನನ್ನ ಮತ್ತೆ ಈ ಪಾಪಕೂಪಕ್ಕೆ ತಳ್ಳಬೇಕು, ಹಾಗೆ ಮಾಡಿದರೆ ಮಾತ್ರ ಇಬ್ಬರು ನಿರಪರಾಧಿಗಳನ್ನು ಬಚಾವ್ ಮಾಡಬಹುದು, ಇವರಿಗೆ ನ್ಯಾಯ ಕೊಡಿಸಬೇಕು ಅಂದರೆ ಅವನನ್ನ ಅವನು ಮಾಡಿದ ಅಪರಾಧಗಳಲ್ಲಿ ಮತ್ತೆ ಸಿಕ್ಕಿ ಹಾಕಿಸಬೇಕು, ಏನು ಮಾಡೋದು ಗೊತ್ತಾಗ್ತಿಲ್ಲ ಎಂದಾಗ ಜಗನ್ನಾಥ್, ಪ್ರೀತಮ್ ಮೊದಲು ನೀನು ಪ್ರಾಬ್ಲಮ್ ಏನಂತ ಹೇಳು, ಅದಕ್ಕೆ ನಾನು ನನ್ನ ಕೈಲಾದಷ್ಟು ಸಹಾಯ ಮಾಡ್ತೀನಿ, ಯಾವುದೇ ರೀತಿ ಅನುಮಾನ ಬೇಡ, ಹೇಳು ಏನಾಯಿತು ಎನ್ನುತ್ತಾ ಭರವಸೆಯನ್ನು ನೀಡಿದ. ಆಗ ಪ್ರೀತಮ್ ಅಲ್ಲೇ ಇದ್ದ ಲ್ಯಾಪ್ಟಾಪ್ ತೆಗೆದುಕೊಂಡು ಅವನ ಬಳಿ ಇದ್ದ ಪೆನ್ಡ್ರೈವ್ ಕನೆಕ್ಟ್ ಮಾಡಿ ಜಗನ್ನಾಥ್ ಕಡೆ ತಿರುಗಿಸಿದ. ವಿಡಿಯೋ ನೋಡಿದ ಜಗನ್ನಾಥ್, ಓ ಮೈ ಗಾಡ್, ಇವನು ಗ್ರೇಟ್ ಬಿಸ್ನೆಸ್ ಮ್ಯಾನ್ ಜನಾರ್ದನ್, ಹಾಗೆ ನನಗೆ ಫ್ರೆಂಡ್ ಕೂಡ, ಇವನು ಇಂಥವನ, I can't believe ಇವನ ಈ ಮುಖದ ಹಿಂದೆ ಇಂಥ ಕ್ರೂರತ್ವ ಇದೆ ಅಂತ ಅನ್ಕೊಂಡಿರ್ಲಿಲ್ಲ. ತನ್ನ ಪ್ರಾಣ ಸ್ನೇಹಿತನಿಗೆ ಇಷ್ಟು ದೊಡ್ಡ ಮೋಸನ? ನಾನು ಏನ್ ಮಾಡಬೇಕು ಅಂತ ನೀನೇ ಹೇಳು ಎಂದಾಗ ಪ್ರೀತಮ್, ಸರ್ ಮೊದಲು ಜನಾರ್ದನ್ನ ಅರೆಸ್ಟ್ ಮಾಡೋಕೆ ವಾರೆಂಟ್ ಇಶ್ಯೂ ಮಾಡಿ, ನಂತರ ಇವನಿಗೆ ಸಹಾಯ ಮಾಡಿ ಈಗ ಒಳ್ಳೆಯವನಾಗಿ ಬದಲಾಗಿರೋ ರುದ್ರ, ಅವನಲ್ಲದೆ ತುಂಬಾ ಜನ ಇದ್ದಾರೆ. ಕೆಲವು ಪುಡಿ ರೌಡಿಗಳನ್ನ ಈಗಾಗಲೇ ಇನ್ಸ್ಪೆಕ್ಟರ್ ಸಂಜಯ್ ಅರೆಸ್ಟ್ ಮಾಡಿದ್ದಾರೆ. ಅವರನ್ನ ಬಾಯಿ ಬಿಡಿಸೋಕೆ ಪ್ರಯತ್ನ ಮಾಡಿದ್ರು, ಅವರು ಹೇಳಿಲ್ಲ. ಆದ್ರೆ ನಮ್ಗೆ ಈ ಸಾಕ್ಷಿ ಸಿಕ್ಕಿರೋದ್ರಿಂದ ನಾವು ಡೈರೆಕ್ಟ್ ಆಗಿ ಜನಾರ್ದನ್ನ ಅರೆಸ್ಟ್ ಮಾಡಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬಹುದು. ಇದರಿಂದ ಭೈರವ ಮತ್ತವರ ಮಗ ಇಬ್ಬರು ನಿರಪರಾಧಿಗಳು ಅಂತ ಪ್ರೂವ್ ಮಾಡಬಹುದು. ಆದ್ರೆ ಈಗ ಪ್ರಾಬ್ಲಮ್ ಇರೋದು ರುದ್ರನದ್ದು. ಜನಾರ್ದನ್ ಏನಾದರೂ ರುದ್ರನ ಮೂಲಕ ಕೊಲೆ ಮಾಡಿಸಿದ್ದೀನಿ ಅಂತ ಹೇಳಿದ್ರೆ ರುದ್ರನ್ನ ಅರೆಸ್ಟ್ ಮಾಡಬೇಕಾಗತ್ತೆ. ಅದೇ ನನ್ನ ಪ್ರಾಬ್ಲಮ್ ಎನ್ನುತ್ತಾ ಮತ್ತೆ ತಲೆ ತಗ್ಗಿಸಿ ಕುಳಿತ ಜಗನ್ನಾಥ್, ಅದರಲ್ಲಿ ನಿನ್ನ ಪ್ರಾಬ್ಲಮ್ ಏನು? ನಿರಪರಾಧಿಗಳಿಗೆ ಶಿಕ್ಷೆ ಆಗಬಾರ್ದು ಅಂದರೆ ರುದ್ರನಿಗೆ ಶಿಕ್ಷೆ ಆಗಲೇಬೇಕು, ಅವನನ್ನ ಅರೆಸ್ಟ್ ಮಾಡು ಎಂದಾಗ ಪ್ರೀತಮ್, ಸರ್ ಜನಾರ್ದನ್ ಹೇಳಿಕೆ ಕೊಟ್ಟರೆ ಮಾತ್ರ ಅವನನ್ನು ಅರೆಸ್ಟ್ ಮಾಡೋಕೆ ಸಾಧ್ಯ. ಯಾಕೆ ಅಂದರೆ ಅವನು ಮಾಡಿದ ಕೊಲೆಗಳಿಗೆ ಯಾವ ಸಾಕ್ಷಿ ಇಲ್ಲ. ಅದು ಅಲ್ಲದೆ ನಾನೇ ತುಂಬ ಸಲ ಅರೆಸ್ಟ್ ಮಾಡಿದಾಗಲೂ ಸಾಕ್ಷಿ ಇಲ್ಲದ ಕಾರಣ ಅವನನ್ನ ಬಿಡುಗಡೆ ಮಾಡಲೇಬೇಕಾಗ್ತಿತ್ತು. ಅವನು ಮಾಡಿದ ಕೊಲೆಗಳಲ್ಲಿ ಯಾವುದಕ್ಕೂ ಸಾಕ್ಷಿ ಉಳಿಸಿಲ್ಲ. ಕೆಲವೊಮ್ಮೆ ಕೊಲೆ ನೋಡಿದವರು ಇದ್ರೂ ಅವರು ಸಾಕ್ಷಿ ಹೇಳೋ ಧೈರ್ಯ ಮಾಡಲಿಲ್ಲ. ಅವನು ಮಾಡಿರೋ ಒಂದು ಕೊಲೆಗೆ ಸಾಕ್ಷಿ ಹೇಳ್ತೀನಿ ಅಂದಿದ್ದಕ್ಕೆ ಆ ಹುಡುಗಿಗೆ ತಾಳಿ ಕಟ್ಟಿ ಗಂಡ ಅನ್ನೋ ಹೆಸರಲ್ಲಿ ಆ ಹುಡುಗಿಗೆ ಟಾರ್ಚರ್ ಮಾಡಿದ್ನಂತೆ ಅಂತ ಹೇಳಿದವನು ಸಾನ್ವಿ ಮತ್ತೆ ರುದ್ರನ ಕತೆ ಹೇಳಿ ಮುಗಿಸಿದ ನಂತರ ಈಗ ಸಾಕ್ಷಿನ ಅವನ ಹೆಂಡತಿನೇ ಹೇಳಬೇಕು. ಅದು ಸಾಧ್ಯನಾ? ನಮ್ಮ ಮಾತಿಗೆ ಬೆಲೆ ಕೊಟ್ಟು ರುದ್ರ ಸರೆಂಡರ್ ಆಗ್ತಾನೆ. ಅವನ ಹೆಂಡತಿ ಸಾಕ್ಷಿ ಹೇಳೋಕ್ಕೂ ಒಪ್ಕೋತಾರೆ ಅನ್ಕೊಳ್ಳಿ. ತನ್ನ ಗಂಡನಿಗೆ ತನ್ನಿಂದ ಶಿಕ್ಷೆ ಆಗೋದನ್ನ ಸರ್ ಆ ಹೆಣ್ಣು ಹೇಗೆ ಸಹಿಸ್ಕೋತಾಳೆ? ಪಾಪ ಆರು ತಿಂಗಳ ಮಗು ಇದೆ ಸರ್. ಹೀಗೆ ಹೇಳ್ತೀನಿ ಅಂತ ತಪ್ಪು ತಿಳಿಯಬೇಡಿ. ಈಗ ರುದ್ರ ತುಂಬ ಬದಲಾಗಿದ್ದಾನೆ. ಒಳ್ಳೆಯವನಾಗಿ ಬದುಕೋಕೆ ಅವನಿಗೆ ಒಂದು ಅವಕಾಶ ಕೊಡೋಣ. ಈ ಕೇಸ್ನಲ್ಲಿ ಅವನನ್ನ ತರೋದೇ ಬೇಡ. ಅಪರಾಧಿಗಳಿಗೆ ಶಿಕ್ಷೆ ಆದ್ಮೇಲೆ ಅವರು ಒಳ್ಳೆತನ ನೋಡಿ ಶಿಕ್ಷೆ ಮುಗಿಯೋ ಮುಂಚೆನೆ ಬಿಡುಗಡೆ ಮಾಡ್ತೀವಿ. ನಾವು ಬಯಸೋದು ಅಪರಾಧಿಗಳಲ್ಲಿ ಬದಲಾವಣೆ ಅಲ್ವಾ ಸರ್? ಅಂಥದ್ರಲ್ಲಿ ರುದ್ರ ಅವನೇ ಅರಿತುಕೊಂಡು ಬದಲಾಗಿ ಬದುಕ್ತಿದ್ದಾನೆ. ಪ್ಲೀಸ್ ಸರ್, ಅವನನ್ನ ಮತ್ತೆ ಅಪರಾಧಿ ಅಂತ ಪ್ರೂವ್ ಮಾಡಿ ಶಿಕ್ಷೆ ಕೊಡಿಸೋದು ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ. ಅದು ಅಲ್ಲದೆ ಪೆನ್ ಡ್ರೈವ್ನಲ್ಲಿ ಇರೋ ಸಾಕ್ಷಿನಲ್ಲಿ ಎಲ್ಲೂ ರುದ್ರನ ಹೆಸರು ಹೇಳಿಲ್ಲ. ರುದ್ರ ತುಂಬ ಕ್ರೂರಿಯಾಗಿದ್ದವನು. ಈಗ ಒಂದು ಇರುವೆಗೂ ನೋವು ಮಾಡದಿರೋಷ್ಟು ಬದಲಾಗಿದ್ದಾನೆ. ಅವನಿಗೆ ಶಿಕ್ಷೆ ಆಗಬಾರ್ದು. ಇದೇ ನಾನು ನಿಮ್ಮ ಹತ್ರ ಮಾಡ್ಕೊಳ್ಳೋ ರಿಕ್ವೆಸ್ಟ್. ನಾನು ನನ್ನ ಪ್ರೊಫೆಷನ್ನಲ್ಲಿ ಸೋತಿದ್ದು ರುದ್ರನ್ನ ಅಪರಾಧಿ ಅಂತ ಪ್ರೂವ್ ಮಾಡೋದ್ರಲ್ಲಿ ಮಾತ್ರ.
ಈಗ ನಾನು ಗೆಲ್ಲೋ ಅವಕಾಶ ಇದ್ರೂ ಯಾಕೋ ಗೊತ್ತಿಲ್ಲ ನನಗೆ ಆ ಅವಕಾಶ ಬೇಡ. ಅವನ ಬದುಕಿನ ಜೊತೆ ಅವನ ಹೆಂಡತಿ ಮಗುವಿನ ಬದುಕೂ ಇದೆ, ಅದಕ್ಕೆ ಅವನಿಗೆ ಶಿಕ್ಷೆ ಕೊಡಿಸೋದು ಬೇಡ ಅಂದೆ. ಅವನನ್ನ ಬಿಟ್ಟು ಜನಾರ್ದನ್ಗೋಸ್ಕರ ಕೊಲೆ ಮಾಡಿದವರು ಈಗಲೂ ಬದಲಾಗದೆ ಅದನ್ನೇ ಮುಂದುವರಿಸುತ್ತಿದ್ದಾರೆ. ಅಂಥವರಿಗೆ ಶಿಕ್ಷೆ ಕೊಡಿಸೋದು ಸರಿ, ಅದೇ ನ್ಯಾಯ. ನಾನೇನಾದರೂ ತಪ್ಪಾಗಿ ಹೇಳಿದ್ರೆ ಕ್ಷಮಿಸಿ ಎಂದವನು ತಲೆ ತಗ್ಗಿಸಿ ಕುಳಿತ. ಜಗನ್ನಾಥ್, ಪ್ರೀತಮ್, ತಲೆ ತಗ್ಗಿಸುವಂತ ತಪ್ಪು ನೀನೇನೂ ಮಾಡಿಲ್ಲ. ನೀನು ಯೋಚನೆ ಮಾಡೋ ರೀತಿ ಸರಿಯಾಗೇ ಇದೆ. ರುದ್ರನ್ನ ಅವನ ಪಾಡಿಗೆ ಬಿಡೋದು ಸರಿ ಅಂತ ನಿನಗೆ ಅನಿಸಿದೆ ಅಂದಮೇಲೆ ಅದಕ್ಕೆ ನನ್ನ ಯಾವ ವಿರೋಧ ಇಲ್ಲ. ನಿನಗೆ ಏನನ್ಸುತ್ತೆ ಅದನ್ನ ಮಾಡು, ಅದಕ್ಕೆ ನನ್ನ ಸಹಕಾರ ಇದೆ. ಈಗ ಜನಾರ್ದನ್ ಅರೆಸ್ಟ್ ಮಾಡು, ನಂತರ ಅವನ ವಿಚಾರಣೆ ಮಾಡಿ ಅವನು ಯಾರಿಗೆ ಸುಪಾರಿ ಕೊಟ್ಟು ಕೊಲೆ ಮಾಡಿಸ್ತಿದ್ನೋ ಎಲ್ಲರನ್ನೂ ಅರೆಸ್ಟ್ ಮಾಡು. ಅವರ ಬಾಯಲ್ಲಿ ರುದ್ರನ ಹೆಸರು ಬರಬಾರ್ದು, ಹಾಗೆ ನೋಡ್ಕೊ. ಹಾಗಿದ್ರೆ ಮಾತ್ರ ನಾವು ರುದ್ರನ್ನ ಬಚಾವ್ ಮಾಡಬಹುದು ಎಂದಾಗ Preetham, sir please excuse me, ಒಂದು ನಿಮಿಷ ಎಂದವನು ಸಾನ್ವಿಗೆ ಕಾಲ್ ಮಾಡಿದ. ಮಲಗಿದ್ದ ಸಾನ್ವಿಗೆ ಫೋನ್ ಕಾಲ್ ಬಂದಿದ್ದರಿಂದ ಎಚ್ಚರವಾಯಿತು. ಕಾಲ್ ರಿಸೀವ್ ಮಾಡಿದ ಅವಳು, ಹಲೋ ಹೇಳಿ ಪ್ರೀತಮಣ್ಣ ಎಂದಳು. ಪ್ರೀತಮ್, ಸಾನ್ವಿ ನನಗೆ ಲಕ್ಷ್ಮಮ್ಮನ ಅಳಿಯ ರುದ್ರನ ನಂಬರ್ ಸಿಗಬಹುದಾ ಎಂದಾಗ ಸಾನ್ವಿ, ಅಣ್ಣ ಅವರ ಪರಿಚಯ ಎಂದ ಅವಳ ಮಾತನ್ನು ಅರ್ಧದಲ್ಲೇ ತಡೆದ ಪ್ರೀತಮ್, ಸಾನ್ವಿ ಹೇಳ್ತೀನಿ, ಆದರೆ ಈಗ ಬೇಡ, ಅರ್ಜೆಂಟ್ ನನಗೆ ಅವನ ನಂಬರ್ ಸಿಗತ್ತಾ ಎಂದಾಗ ಸಾನ್ವಿ ಪ್ರೀತಮ್ ಮಾತಿನಲ್ಲಿದ್ದ ಆತಂಕ ಅರ್ಥ ಮಾಡಿಕೊಂಡು, ಅಣ್ಣ ನಂಬರ್ನ ಸೆಂಡ್ ಮಾಡ್ತೀನಿ ಎಂದು ಹೇಳಿ ನಂಬರ್ ಸೆಂಡ್ ಮಾಡಿದ ನಂತರ, ಅಣ್ಣ ಸೆಂಡ್ ಮಾಡಿದ್ದೀನಿ ಎಂದವಳು ಕಾಲ್ ಕಟ್ ಮಾಡಿದಳು. ಪ್ರೀತಮ್ ರುದ್ರನಿಗೆ ಕಾಲ್ ಮಾಡಿದ. ಹಲೋ ರುದ್ರ. ಆ ಕಡೆಯಿಂದ ರುದ್ರ, ಹೌದು ನಾನು ರುದ್ರ, ಆದರೆ ನೀವ್ಯಾರಂತ ಗೊತ್ತಾಗ್ಲಿಲ್ಲ ಎಂದ ಆತಂಕದಲ್ಲಿ. ಆಗ ಪ್ರೀತಮ್, ಭಯ ಪಡಬೇಡ, ನಾನು ಪ್ರೀತಮ್ ಎಂದಾಗ ರುದ್ರ, ನೀವಾ ಸರ್, ಒಂದು ಕ್ಷಣ ಭಯ ಆಗಿತ್ತು ಯಾರೋ ಅಂತ, ನನ್ನ ನಂಬರ್ ನಿಮಗೆ ಹೇಗೆ ಸಿಕ್ತು ಎಂದ ಭಯದಲ್ಲಿ. ಸಾನ್ವಿ ಹತ್ರ ಕೇಳಿ ತಗೊಂಡೆ, ನಿನ್ನಿಂದ ನನಗೆ ಸ್ವಲ್ಪ ಮಾಹಿತಿ ಬೇಕಾಗಿತ್ತು ಎಂದ ಪ್ರೀತಮ್. ರುದ್ರ, ಕೇಳಿ ಸರ್, ನನಗೆ ಗೊತ್ತಿರೋದನ್ನ ಹೇಳ್ತೀನಿ ಎಂದಾಗ ಪ್ರೀತಮ್, ಸತ್ಯ ಹೇಳಬೇಕು, ಇಲ್ಲ ಅಂದರೆ ನಿನಗೆ ತೊಂದರೆ, ನಾನು ನಿನಗೆ ಸಹಾಯ ಮಾಡೋ ಸಲುವಾಗಿ ಸತ್ಯ ಹೇಳು ಅಂತ ಕೇಳ್ತಿದ್ದೀನಿ ಎಂದಾಗ ರುದ್ರ, ಸರ್ ಸಾನ್ವಿ ಅಮ್ಮನ್ನ ಯಾವಾಗ ನಾನು ಭೇಟಿ ಮಾಡಿದ್ನೋ ಆ ಕ್ಷಣದಿಂದಾನೇ ನಾನು ಸುಳ್ಳು, ಮೋಸ, ಕೊಲೆ ಮತ್ತೆ ಕೆಟ್ಟ ಚಟಗಳು ಎಲ್ಲ ಬಿಟ್ಬಿಟ್ಟೆ. ಕೊಲೆಗಡುಕ ರುದ್ರ ಯಾವತ್ತೋ ಸತ್ತು ಹೋದ, ಈಗ ಇರೋದು ನ್ಯಾಯವಾಗಿ ಬದುಕ್ತಿರೋ ರುದ್ರ. ಕೇಳಿ ಸರ್, ನೀವು ಏನು ಕೇಳಿದ್ರೂ ಸತ್ಯನೇ ಹೇಳ್ತೀನಿ ಎಂದ ದೃಢವಾದ ಧ್ವನಿಯಲ್ಲಿ. ಮುಂದೇನು ರುದ್ರ ಸತ್ಯ ಹೇಳ್ತಾನ? ಇದರಿಂದ ಅವನು ಕಷ್ಟದಲ್ಲಿ ಸಿಕ್ಕಾಕೋತಾನ? ತಿಳ್ಕೋಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ, ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.